ನಮಸ್ಕಾರ, ಶಿವನ ನಿವಾಸವಾದ ಕಾಶಿ ನಗರಕ್ಕೆ ನಾವು ನಿಮ್ಮನ್ನು ಸ್ವಾಗತಿಸುತ್ತೀವಿ. ಇದು ನಿಮ್ಮ ಹೃದಯದಲ್ಲಿ ಸದಾ ಉಳಿಯುವ ಒಂದು ಆಧ್ಯಾತ್ಮಿಕ ಪ್ರಯಾಣವಾಗಿದೆ. ಹಾಗಾದರೆ ಬನ್ನಿ, ಈ ಮೂರು ದಿನ ಎಂಟು ರಾತ್ರಿಯ ಪ್ರವಾಸದ ಹೈಲೈಟ್ಸ್ ನೋಡೋಣ. ನಾವು ಬನಾರಸ್ನ ಪ್ರಮುಖ ದೇವಾಲಯಗಳಿಗೆ ಭೇಟಿ ನೀಡುತ್ತಿವೆ, ಗಂಗಾ ಘಾಟ್ಗಳಲ್ಲಿ ಶಾಂತಿಯುತ ಕ್ಷಣಗಳನ್ನು ಕಳೆಯುತ್ತಿವೆ ಮತ್ತು ದೋಣಿ ವಿಹಾರವನ್ನು ಆನಂದಿಸುತ್ತಿವೆ. ಇದರೊಂದಿಗೆ ನಾವು ಗಂಗಾ ಆರತಿಯ ದಿವ್ಯ ಅನುಭವವನ್ನು ಪಡೆಯುತ್ತಿವೆ ಮತ್ತು ಸಾರನಾಥದ ಪವಿತ್ರ ಭೂಮಿಗೂ ಭೇಟಿ ನೀಡುತ್ತಿವೆ. ಬನ್ನಿ, ಈ ಪ್ರವಾಸದ ದಿನವಾರು ಪ್ಲಾನ್ ನೋಡೋಣ. ದಿನ ಒಂದು, ವಾರಣಾಸಿ ಏರ್ಪೋರ್ಟ್ ಅಥವಾ ಸ್ಟೇಷನ್ಗೆ ಬಂದಾಗ ನಮ್ಮ ಪ್ರತಿನಿಧಿ ನಿಮ್ಮನ್ನು ಸ್ವಾಗತಿಸುತ್ತಾರೆ. ಹೋಟೆಲ್ಗೆ ಚೆಕ್ ಇನ್ ಮಾಡಿದ ನಂತರ ಸಂಜೆ ನಾವು ದಶಾಶ್ವಮೇಧ್ ಘಾಟ್ಗೆ ಹೋಗುತ್ತೀವಿ. ಅಲ್ಲಿ ನೀವು ದೋಣಿಯಲ್ಲಿ ಕುಳಿತು ಭವ್ಯವಾದ ಗಂಗಾ ಆರತಿಗೆ ಸಾಕ್ಷಿಯಾಗುತ್ತೀರಿ. ಈ ಅನುಭವವು ನಿಮ್ಮನ್ನು ಬೇರೆಯೇ ಲೋಕಕ್ಕೆ ಕೊಂಡೊಯ್ಯುತ್ತಿದೆ. ದಿನ ಎರಡು, ಎರಡನೇ ದಿನವು ಗಂಗಾ ಮಾತೆಯ ಮಡಿಲಲ್ಲಿ ದೋಣಿ ವಿಹಾರದಿಂದ ಪ್ರಾರಂಭವಾಗುತ್ತಿದೆ. ಇದರ ನಂತರ ನಾವು ಕಾಶಿ ವಿಶ್ವನಾಥ್ ದೇವಾಲಯ, ಅನ್ನಪೂರ್ಣ ದೇವಾಲಯ ಮತ್ತು ಭಾರತ್ ಮಾತಾ ದೇವಾಲಯಕ್ಕೆ ಭೇಟಿ ನೀಡುತ್ತಿವೆ. ಮಧ್ಯಾಹ್ನ ನಾವು ಸರ್ನಾಥ್ಗೆ ಹೋಗುತ್ತಿವೆ ಮತ್ತು ಸಂಜೆ ನೀವು ಕಾಶಿಯ ವರ್ಣರಂಜಿತ ಮಾರುಕಟ್ಟೆಗಳಲ್ಲಿ ಅಡ್ಡಾಡಬಹುದು. ದಿನ ಮೂರು, ಹೋಟೆಲ್ನಲ್ಲಿ ಬ್ರೇಕ್ಫಾಸ್ಟ್ ಆದ್ಮೇಲೆ ಕೊನೆ ನಿಮಿಷದ ಶಾಪಿಂಗ್ಗೆ ನಿಮಗೆ ಸ್ವಲ್ಪ ಟೈಮ್ ಇರುತ್ತಿದೆ. ಅದರ ನಂತರ ನಿಮ್ಮ ಫ್ಲೈಟ್ ಅಥವಾ ಟ್ರೈನ್ಗಾಗಿ ನಾವು ನಿಮ್ಮನ್ನು ಏರ್ಪೋರ್ಟ್ ಅಥವಾ ಸ್ಟೇಷನ್ಗೆ ಡ್ರಾಪ್ ಮಾಡುತ್ತೀವೆ. ಹಾಗಾಗಿ ಇನ್ನು ತಡ ಮಾಡಬೇಡಿವೆ. ನಿಮ್ಮ ಟೂರ್ ಬುಕ್ ಮಾಡಲು ಇವತ್ತೇ ನಮಗೆ ಕಾಲ್ ಮಾಡಿ. ಹರ್ ಹರ್ ಮಹಾದೇವ್.